ವೀಕ್ಷಕರ, ಇದು ನಮ್ಮ ಕರ್ನಾಟಕ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಸುದ್ದಿ ಬಿತ್ತರಿಸಿದ ಕೆಲವೇ ಕ್ಷಣಗಳಲ್ಲಿ ಪುರಸಭೆ ಅಧಿಕಾರಿಗಳು ಎಚ್ಚೆತ್ತು ನಮ್ಮ ವಾಹಿನಿಯ ಸುದ್ದಿಯನ್ನು ನೋಡಿದ ಮೇಲೆ ಆ ಒಂದು ಏನು ಅವ್ಯವಸ್ಥೆ ಇತ್ತು ಅದನ್ನು ಸರಿಪಡಿಸಿದ್ದಾರೆ. ಚಿಕ್ಕನಾಯಕನಹಳ್ಳಿಯಲ್ಲಿ ನಡೆದಿರುವಂತಹ ಈ ಘಟನೆ, ಇದ್ರ ಬಗ್ಗೆ ಒಂದು BreakingNews ಇದೆ ನೋಡಿ. ವೀಕ್ಷಕರೇ, ಇದು ನಮ್ಮ ಕರ್ನಾಟಕ ವಾಹಿನಿಯ ಬಿಗ್ ಇಂಪ್ಯಾಕ್ಟ್. ಸುದ್ದಿ ಬಿತ್ತರಿಸಿ ಪುರಸಭೆ ಅಧಿಕಾರಿಗಳನ್ನು ಎಚ್ಚರಿಸಿತ್ತು ನಮ್ಮ ಕರ್ನಾಟಕ ವಾಹಿನಿ. ಪೈಪ್ಲೈನ್ ಒಡೆದು ಕುಡಿಯುವ ನೀರಿಗೆ ಚರಂಡಿ ನೀರು ಸೀದಾ ಮಿಕ್ಸ್ ಆಗ್ತಾ ಇತ್ತು. ಚಿಕ್ಕನಾಯಕನಹಳ್ಳಿಯಲ್ಲಿ ನಡೆದಂತಹ ಘಟನೆ ಇದು. ಚಿಕ್ಕನಾಯಕನಹಳ್ಳಿಯಲ್ಲಿ ತಾಲೂಕಿನ ವಾರ್ಡ್ ನಂಬರ್ 1ರಲ್ಲಿ ಆದಂತಹ ಅವ್ಯವಸ್ಥೆಯನ್ನ ನಮ್ಮ ಕರ್ನಾಟಕ ಟಿವಿ ಬಿತ್ತರಿಸಿತ್ತು. ವಾರ್ಡ್ ನಂಬರ್ 1ರ ವಿದ್ಯಾನಗರದಲ್ಲಿ ಕುಡಿಯುವ ನೀರಿನ ಅವ್ಯವಸ್ಥೆ ಕುರಿತು ಸುದ್ದಿ ಬಿತ್ತರ ಮಾಡಿದ್ವಿ. ವರದಿ ಪ್ರಸಾರವಾದ ಬೆನ್ನಲ್ಲೇ ಅಲ್ಲಿನ ಸ್ಥಳೀಯ ಶಾಸಕರು ಮತ್ತು ತಾಲೂಕು ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಪ್ರತಿ ವಾರ್ಡ್ ಸದಸ್ಯರ ಸಭೆ ನಡೆಸಿದಂಥ ಶಾಸಕರು, ಮುಖ್ಯ ಅಧಿಕಾರಿಗಳು ಸಭೆಯಲ್ಲಿ ಉಪವಿಭಾಗಾಧಿಕಾರಿ ಎಸಿ ಸಪ್ತಶ್ರೀ ಶಾಸಕರು ಭಾಗಿಯಾಗಿದ್ದರು. ನಗರದಲ್ಲಿ UGD ಕಸ ವಿಲೇವಾರಿ, ಕುಡಿಯೋ ನೀರಿನ ವ್ಯವಸ್ಥೆ ಸರಿಪಡಿಸಿ ನೀರಿನ ಪೂರೈಕೆ ಮಾಡುವಂತೆ ಅಧಿಕಾರಿಗಳಿಗೆ ಶಾಸಕರು ತಾಕೀತು ಮಾಡಿದರು. ನಗರದ ಶುಚಿತ್ವಕ್ಕೆ 20ಕ್ಕೂ ಹೆಚ್ಚು ಸ್ವೀಪರ್ ಏಜೆನ್ಸಿ ಮೂಲಕ ಪಡೆಯೋದಕ್ಕೆ ಆದೇಶವನ್ನು ಕೂಡ ಕೊಟ್ಟಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಅಧಿಕಾರಿಗಳಿಗೆ ತಾಕೀತು ಮಾಡಿದ್ದಾರೆ ಅಲ್ಲಿನ ಸ್ಥಳೀಯ ಶಾಸಕ CB Suresh Babu. ಇದು NammaKarnatakaTV ವರದಿಯ ಬಿಗ್ ಇಂಪ್ಯಾಕ್ಟ್. ಸಾಮಾಜಿಕ ಸಮಸ್ಯೆಗಳಿವೆಲ್ಲ, ಇದನ್ನು ನೀವು ಕೂಡ ಹೇಳ್ಕೊಳ್ಬೇಕು. ಆ ಥರದ್ದೇನಾದರೂ ಪ್ರಾಬ್ಲಮ್ಸು, ಅವ್ಯವಸ್ಥೆಗಳಿದ್ರೆ ಖಂಡಿತವಾಗಿಯೂ ನಮ್ಮ ಕರ್ನಾಟಕ ವಾಹಿನಿಯ ಪ್ರತಿನಿಧಿಗಳು ನಿಮ್ಮೆಲ್ಲ ತಾಲೂಕುಗಳಿದ್ದಾರೆ. ತುಮಕೂರು ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ನಮ್ಮ ಪ್ರತಿನಿಧಿಗಳಿದ್ದಾರೆ. ಬೇರೆ ಕಡೆ ಆದರೆ ಖಂಡಿತ ನಮಗೆ ಫೋನ್ ಮಾಡಿ ಅಥವಾ ನಿಮ್ಮಲ್ಲಿನ ವಿಡಿಯೋಗಳನ್ನು ನಮಗೆ ಕಳಿಸ್ಕೊಡಿ. ಏನು ಅವ್ಯವಸ್ಥೆ ಆಗಿದೆ ಒಂದಷ್ಟು ಅದ್ರ ಬಗ್ಗೆ ವರದಿ ಏನಾದರೂ ಇದ್ರೆ ಖಂಡಿತ ಕಳಿಸ್ಕೊಡಿ. ನಾವು ತಲುಪಿಸಬೇಕಾದವರಿಗೆ ತಲುಪಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಇದು ನಮ್ಮ ಕರ್ನಾಟಕ ಟಿವಿಯ ಬಿಗ್ ಇಂಪ್ಯಾಕ್ಟ್. ಸುದ್ದಿ ಬಿತ್ತರಿಸಿದಂತಹ ಕೆಲವೇ ನಿಮಿಷಗಳಲ್ಲಿ ಅಲ್ಲಿನ ಅವ್ಯವಸ್ಥೆ ಏನಿದೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತೆಗೆದುಕೊಂಡು ಅಲ್ಲಿನ ಸ್ಥಳೀಯ ಶಾಸಕರು ಆ ಒಂದು ಅವ್ಯವಸ್ಥೆಯನ್ನು ಸರಿಪಡಿಸಿದ್ದಾರೆ.
ಗೊತ್ತಿಲ್ಲ, ಆ ವಾರ್ಡ್ ಕೌನ್ಸಿಲರ್ ಗೊತ್ತಿಲ್ಲ. ಗಮನಕ್ಕೆ ಬಂದ್ರೆ ಈಗ ನೀವು ಕುಂತಿರ್ತಾರ ಟೇಬಲ್ ಅಲ್ಲಿ, ನಮ್ ಬಂದಾಗ ನಾನು ಕೌನ್ಸಿಲರ್ ಇಲ್ವೋ ಅಂತಲೂ ನಿಮಗೆ ಗೊತ್ತಾಗಲ್ಲ. ಅಪ್ಪ ನಿಮ್ಮ ಇಲ್ದು ಮಾಡಕ್ ಹೇಳ್ತಿಲ್ಲ ನಾವು.
ಹೋಗುತ್ತೆ. ಅಟ್ಲೀಸ್ಟ್ ಒಂಚೂರು ಗೊತ್ತಿರಂಗೆ ಹೇಳ್ಬಿಡ್ರಿ, ನಾವು ಕೆಲಸ ಮಾಡ್ಸಕ್ ಅನುಕೂಲ ಆಗುತ್ತೆ. ನಿಂತ್ಕೊಳ್ಳೋಕೆ.
ನಿಮ್ಗೆ ಎಷ್ಟು ಸಲ ಸಮಸ್ಯೆ ಹೇಳೋಣ. ಈಗ ಕೆಲ ಅಧಿಕಾರಿಗಳು ಯಾರು ಅಂತ ಅವ್ರಿಗೆ ಗೊತ್ತಿರ್ಬೇಕು, ಅವ್ರ ಕೆಲಸ ಏನು ಅಂತ ಗೊತ್ತಿರ್ಬೇಕು, ವಾರ್ಡ್ ಗೊತ್ತಿರ್ಬೇಕು, ಎಷ್ಟು ಬೋರ್ ಅದಾವೆ, ಎಷ್ಟು ನೀರಿನ ಸಮಸ್ಯೆ ಗೊತ್ತಿರ್ಬೇಕು. ಅದು ಗೊತ್ತಾಗಿ ಕೇಳಿಲ್ಲ. ಇನ್ ಮುಂದೆ ಏನ್ ಮೀಟಿಂಗ್ ಮಾಡ್ತಾರೆ?
ಇದೆಲ್ಲ ಮಾಡ್ಬಾರ್ದು. ನೀವು ಫೋನ್ ಮಾಡಿ, ನೀವು ಗೌರವ ಇಟ್ಕೊಂಡು ನೀವು ಮಾಡ್ಬೇಕು. ಅದು ನೀವು ಚೀಫ್ ಆಫೀಸರ್, ನಿಮ್ಮ ರೆಸ್ಪಾನ್ಸಿಬಿಲಿಟಿ ಅದು.
Yes sir.
ಯಾಕೆಂದ್ರೆ ಸ್ಥಾಯಿ ಸಮಿತಿಯವ್ರನ್ನ ಇಟ್ಕೊಂಡೇ ಮಾಡೋದು ಇದನ್ನ. ಆಕ್ಷನ್ ಪ್ಲಾನ್ ಎಲ್ಲ ಮಾಡೋದು ಸ್ಥಾಯಿ ಸಮಿತಿಯವ್ರನ್ನ. ಅವ್ರನ್ನ ಬಿಟ್ಟು ಮಾಡೋದು ಎಷ್ಟು ಚಂದ ಸರಿ ಅನ್ಸಲ್ಲ.
ಇಲ್ಲ ಸರ್, ನಾವು ಕನ್ಸರ್ನ್ ಎಲ್ಲರಿಗೂ ಸ್ಟೇಕ್ ಹೋಲ್ಡರ್ಸ್ಗೆ ನಾವು ಹೌದು ಎಲ್ಲರಿಗೂ ಮಾಹಿತಿ ಕೊಡಿ ಅಂತಲೇ ಹೇಳಿದ್ವಿ.
ಅಲ್ಲ, ನನಗೆ ಗೊತ್ತಿರಲ್ಲ, ಇಲ್ಲಿ ಲೋಕಲ್ ಎಲ್ಲ ಆಗಿರ್ತಾರಲ್ಲ ಅವಾಗ.
1ನೇ ತಾರೀಕನ್ನೇ ಅವರಿಗೆ ಇಂಟಿಮೇಟ್ ಮಾಡಿದ್ದೀವಿ.
ಎದ್ಬಿಟ್ಟು ಯಾವ ವಾರ್ಡ್ ಏರಿಯಾ, ಒಂದನೇ ವಾರ್ಡ್ ಯಾವ ಏರಿಯಾ, ಎರಡನೇ ವಾರ್ಡ್ ಏರಿಯಾ, ಮೂರನೇ ಏರಿಯಾ, ನಾಲ್ಕು ಯಾವ್ದು ಹೇಳ್ಬಿಡಿ ಸಾಕು. ಅಲ್ಲ ತಿಳ್ಕೊಬೇಕಲ್ಲ ಮೇಡಮ್ ಅವರೇ, ಫಸ್ಟ್ ನೀವು ತಿಳ್ಕೊಬೇಕಾಗಿರೋದು ವಾರ್ಡ್ ವಿಸ್ತೀರ್ಣ ಎಲ್ಲಿ ಬರುತ್ತೆ. ಆ ವಾರ್ಡ್ ವಿಸ್ತೀರ್ಣ ಗೊತ್ತಾದ್ರೆ ನಿಮಗೆ ಸಮಸ್ಯೆ ಗೊತ್ತಾಗುತ್ತೆ. ನಿಮಗೆ ವಾರ್ಡ್ ವಿಸ್ತೀರ್ಣನೂ ಗೊತ್ತಿಲ್ಲ, ಆ ವಾರ್ಡ್ ಕೌನ್ಸಿಲರ್ ಗೊತ್ತಿಲ್ಲ. ಗಮನಕ್ಕೆ ಬಂದ್ರೆ ಈಗ ನೀವು ಕುಂತಿರ್ತಾರ ಟೇಬಲ್ ಅಲ್ಲಿ, ನಮ್ ಬಂದಾಗ ನಾನು ಕೌನ್ಸಿಲರ್ ಇಲ್ವೋ ಅಂತಲೂ ನಿಮಗೆ ಗೊತ್ತಾಗಲ್ಲ. ಅಪ್ಪ ನಿಮ್ಮ ಇಲ್ದು ಮಾಡಕ್ ಹೇಳ್ತಿಲ್ಲ ನಾವು.
ಹೋಗುತ್ತೆ. ಅಟ್ಲೀಸ್ಟ್ ಒಂಚೂರು ಗೊತ್ತಿರಂಗೆ ಹೇಳ್ಬಿಡ್ರಿ, ನಾವು ಕೆಲಸ ಮಾಡ್ಸಕ್ ಅನುಕೂಲ ಆಗುತ್ತೆ. ನಿಂತ್ಕೊಳ್ಳೋಕೆ.
ನಿಮ್ಗೆ ಎಷ್ಟು ಸಲ ಸಮಸ್ಯೆ ಹೇಳೋಣ.
ಎಸ್, ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಒಂದು ಭಾಗದಲ್ಲಿ ಅವ್ಯವಸ್ಥೆ ಅವತ್ತು ಏನಾಗಿತ್ತು ಆ ದೃಶ್ಯಗಳನ್ನು ನೋಡ್ತಾ ಇದ್ದೀರಿ. ಅವತ್ತು ಸುದ್ದಿ ಬಿತ್ತರ ಮಾಡಿದಾಗ ಆ ಅವ್ಯವಸ್ಥೆ ಯಾವ ರೀತಿ ತಾಂಡವ ಆಡ್ತಾ ಇತ್ತು ಚಿಕ್ಕನಾಯಕನಹಳ್ಳಿಯ ವಾರ್ಡ್ ನಂಬರ್ 1 ವಿದ್ಯಾನಗರದಲ್ಲಿ ಅಂತ. ಮತ್ತು ಎಚ್ಚೆತ್ತ ಮೇಲೆ ಅಧಿಕಾರಿಗಳು ಯಾವಾಗ ಸುದ್ದಿ ಬಿತ್ತರ ಆಯಿತು ಆ ನಂತರ ಆ ಅವ್ಯವಸ್ಥೆಯನ್ನು, ಅಂದರೆ ಕುಡಿಯೋ ನೀರಿಗೆ ಚರಂಡಿ ನೀರು ಸೇರ್ಕೊಂಡ್ರೆ ಯಾರು ತಾನೇ ಸಹಿಸೋದಕ್ಕಾಗತ್ತೆ? ಕಾಲ್ರಾ, ಮಲೇರಿಯಾ, ಹೊಟ್ಟೆ ನೋವು, ಈ ಥರದ ಸಮಸ್ಯೆಗಳಿಗೆ ಬಲಿಯಾಗಬೇಕಾಗತ್ತೆ. ಎಷ್ಟೋ ಜನ ಆ ರೀತಿ ಆಗಿದ್ದಾರೆ. ಸ್ವಚ್ಛತೆಯ ಬಗ್ಗೆ ಗಮನ ಕೊಡದಂಥ ಅಧಿಕಾರಿಗಳಿಗೆ ಚಳಿ ಬಿಡಿಸಿದ್ದಾರೆ ಅಲ್ಲಿನ ಶಾಸಕ CB Suresh Babu. ನಂತರ ಇಮ್ಮಿಡಿಯೇಟ್ ಆಗಿ ಈ ವರದಿಯ ಬೆನ್ನಲ್ಲೇ ಇಮ್ಮಿಡಿಯೇಟ್ ಆಗಿ ಆ ಒಂದು ಅವ್ಯವಸ್ಥೆ ಏನಿತ್ತು, ಚರಂಡಿ ನೀರು ಸೇರ್ತಾ ಇತ್ತು ಕುಡಿಯೋ ನೀರಿಗೆ, ನೋಡ್ತಾ ಇದ್ದೀರಿ ಅಲ್ಲಿ ಒಂದು ಕಡೆ ಬಕೆಟಲ್ಲಿ ಕಪ್ಪು ನೀರು, ಚರಂಡಿ ನೀರು, ಕೊಳತಂತಹ ನೀರು, ಸೊಳ್ಳೆಗಳ ಆವಾಸ ಸ್ಥಾನ ಅದು. ಅದನ್ನು ಪೈಪ್ಲೈನನ್ನು ಸರಿಪಡಿಸಿ ನಾಗರಿಕರಿಗೆ ಸ್ವಚ್ಛವಾದ ಕುಡಿಯೋ ನೀರು ಸಿಗುವಂತೆ ಮಾಡಿದ್ದಾರೆ. ಇದು ನಮ್ಮ ಕರ್ನಾಟಕ ಟಿವಿಯ ವರದಿಯ ಫಲಶ್ರುತಿ.
ವಿದ್ಯಾನಗರ ಫಸ್ಟ್ನೇ ಕ್ರಾಸು.
ಹಾಂ.
ಟಿವಿಲೆಲ್ಲ ನಿನ್ನೆ ಬಂದು ಎಲ್ಲ ನೋಡಿ ಇದನ್ನೆಲ್ಲ ಹಾಕಿರೋ ಹೊತ್ತಿಗೆ ಇವತ್ತೆಲ್ಲ ಕ್ಲೀನ್ ಮಾಡಿ ಪೈಪೆಲ್ಲ ಹಾಕಿ ಮುಚ್ತಾ ಇದ್ದಾರೆ.
ಹ್ಞೂ. ಈಗ ನೀರಿಂದೆಲ್ಲ ಸಮಸ್ಯೆ ಕ್ಲಿಯರ್ ಆಗೈತಾ?
ನೀರಿನ ಬಿಟ್ಟಿಲ್ಲ, ಬಿಟ್ಟ ಮೇಲೆ ನೋಡಬೇಕು.
ಅಂದರೆ ಚರಂಡಿ ನೀರು ಬರ್ತಾಯ್ತಲ್ಲ, ಕ್ಲಿಯರ್ ಆಗೈತಾ?
ಚರಂಡಿ ನೀರಿನ ಬಿಟ್ಮೇಲೆ ಚೆಕ್ ಮಾಡಿದ್ಮೇಲೆ ಗೊತ್ತಾಗುತ್ತೆ.
ಸರಿ ಸರಿ, ಓಕೆ. ಎರಡನೇ ಎಲ್ಲ ಪೈಪೆಲ್ಲ ಹಾಕಿದ್ದಾರೆ.
ಪೈಪ್ ಹಾಕಿದ್ದಾರೆ ಇವತ್ತು.